ಸಂಸ್ಕೃತ ಅದು ನಮಗೆ ಮೋಸಗೊಳಿಸ್ತಕ್ಕಂಥ ಭಾಷೆ ನಮ್ಮ ಮಾತೃಭಾಷೆ ಕನ್ನಡ ಕೆಲವು ಪಂಡಿತರಲ್ಲಿ ಒಂದು ಭ್ರಮೆ ಇದೆ ಆ ಭ್ರಮೆ ಏನೆಂದರೆ ಸಂಸ್ಕೃತ ದೇವ ಭಾಷೆ ಉಳಿದೆಲ್ಲ ಸಾಹಿತ್ಯಕ್ಕೂ ಕೂಡ ಅದೇ ಮಾತೃ ಅದರ ಅದೇ ಆಧಾರ ಅನ್ನುವಂಥದ್ದು ಅಂಥ ಪಂಡಿತರಿಗೆ ನಮ್ಮ ಕಾಲದಲ್ಲಿ ಇದ್ದಂಥ ಮಹಾಕವಿ ಕುವೆಂಪು ಅವರು ಒಂದು ಸು ಅರ್ಥಪೂರ್ಣವಾದ ಮಾತು ಹೇಳ್ತಾರೆ ಅವ್ರು ಹೇಳ್ತಾರೆ ಉತ್ತರದ ದೇಶದಲ್ಲಿ ಮಿಂದ ಇತರರು ದಕ್ಷಿಣದ ದೇಶ ಅದು ಕುದುರೆಯುವುದೇ ಅಂತ ಈ ಸಭೆಯ ಸಭ್ಯತೆ ಸಭೆಯ ಗಾಂಭೀರ್ಯ ಸಭೆಯ ಶಿಸ್ತು ಇದು ಲಿಂಗಾಯಿತರಿಗೆ ಮಾತ್ರ ಸಾಧ್ಯ ಅಂತ ಸ್ಥಿತಿ ನಂದು ಬಸವಣ್ಣವರೇ ಬಹಳ ಒಂದು ಸಾರಿ ಸಾಕು ಮಾಡಿ ಶಿವನೇ ಅಂತಾನೆ ಬಸವಣ್ಣಂತಹ ದಾರ್ಶನಿಕೇ ಹೇಳುವಾಗ ಕಣ್ಣು ಗುಳಿಬಿದ್ದು ಬೆನ್ನು ಬಾಗಿ ಎಂಥ ನಾನು ಏನನ್ನಬೇಕು ಆದರೂ ಇವತ್ತು ನನಗೆ ತುಂಬ ಸಂತೋಷ ಇಂಥ ಒಂದು ದೃಶ್ಯ ನೋಡ್ತಾ ಇದ್ದೀನಿ ಅಂತ ಬಹಳ ಮುಖ್ಯವಾದ್ದು ಈ ಸಭೆಯ ಸಭ್ಯತೆ ಸಭೆಯ ಗಾಂಭೀರ್ಯ ಸಭೆಯ ಶಿಸ್ತು ಇದು ಲಿಂಗಾಯತರಿಗೆ ಮಾತ್ರ ಸಾಧ್ಯ ಅಂತ ಸಾಹಿತ್ಯ ರಚನೆಗೆ ಹಿಂದೆಲ್ಲ ಧರ್ಮ ದೇವರು ಸ್ತ್ರೀ ಪ್ರಕೃತಿ ಇವೆಲ್ಲ ವಸ್ತುಗಳಾಗಿದ್ದಂಥ ಕಾಲ ಇತ್ತು ಅದೊಂದು ಸಂಪ್ರದಾಯ ಇತ್ತು ಆ ಸಂಪ್ರದಾಯದ ಸಂಕೋಲಿಯಿಂದ ಸಾಹಿತ್ಯವನ್ನು ಮುಕ್ತಗೊಳಿಸಿ ಅದನ್ನು ಸಾರ್ವತ್ರಿಕಗೊಳಿಸಿ ಅದನ್ನು ಜ ಸಾಮಾಜಿಕ ಸಂಬಂಧವನ್ನು ತಂದುಕೊಟ್ಟಂಥ ಸಾಹಿತ್ಯ ಜಗತ್ತಿನಲ್ಲೇ ಮೊಟ್ಟ ಮೊದಲು ಅದು ವಚನ ಸಾಹಿತ್ಯ ಸಾಹಿತ್ಯಕ್ಕೂ ಸಮಾಜಕ್ಕೂ ಸಂಬಂಧ ಇರಲಿಲ್ಲ ಹಿಂದೆ ಆದರೆ ಅದಕ್ಕೆ ನಿಕಟವಾದ ಸಂಬಂಧ ಸಮಾಜದ ಸಮಾಜಕ್ಕೆ ಸಾಹಿತ್ಯ ಹೊಣೆಗಾರರಾಗಬೇಕು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಂತಹ ಸಾಹಿತ್ಯ ವಚನ ಸಾಹಿತ್ಯ ಈ ವಚನ ಸಾಹಿತ್ಯ ಮಾಡಿದ ಕೆಲಸ ಏನೆಂದರೆ ಸಾರ್ವಜನಿಕವಾಗಿ ಜನಸಮುದಾಯದ ಪ್ರಜ್ಞಾ ಜಾಗೃತಿ ಇವತ್ತು ಆಗಬೇಕಾಗಿರುವುದು ಆ ಪ್ರಜ್ಞಾ ಜಾಗೃತಿ ಆ ಪ್ರಜ್ಞಾ ಜಾಗೃತಿ ಆದರೆ ಎಲ್ಲದೂ ಸರಿ ಹೋಗ್ತದೆ ಅಂಥೇಳಿ ನಾನು ಭಾವಿಸಿದ್ದೇನೆ ವಚನ ಸಾಹಿತ್ಯ ಸ್ಥಾಪಿತವಾದಂಥ ವ್ಯವಸ್ಥೆಯೇ ವಿರೋಧವಾಗಿದೆ ಅನ್ನುವಂಥ ಕಾರಣಕ್ಕಾಗಿ ಸಾಂಪ್ರದಾಯಿಕ ಶಕ್ತಿಗಳೆಲ್ಲ ಸಂಘಟಿತವಾಗಿ ಆ ವಚನ ಸಾಹಿತ್ಯವನ್ನು ನಾಶಪಡಿಸಲಿಕ್ಕೆ ಅದಕ್ಕೆ ಕಳಂಕ ತರಲಿಕ್ಕೆ ಏನು ಬೇಕೋ ಆ ಎಲ್ಲ ಹುನ್ನಾರಗಳನ್ನು ನಡೆಸಿ ಆದರೆ ಇತ್ತೀಚೆಗೆ ವಚನ ಸಾಹಿತ್ಯ ದಿನದಿನಕ್ಕೆ ವಿಶ್ವ ಜಾಗತಿಕ ಮನ್ನಣೆಯನ್ನು ಪಡೀತಾ ಇರೋದನ್ನು ನೋಡಿದಂತಹ ಆ ಸನಾತನ ಮನಸ್ಸುಗಳು ಲಿಬಿ ಲಿಬಿ ಒದ್ದಾಡ್ತಾ ಇದ್ದ ಹಾಗಾಗಿ ಹೇಗಾದರೂ ಇದಕ್ಕೆ ಒಂದು ಆತಂಕ ಉಂಟು ಮಾಡಬೇಕು ಅನ್ನೋ ಉದ್ದೇಶದಿಂದ ಹೊರತಂದಂಥ ಪುಸ್ತಕ ಆ ಬಸವ ದರ್ಶನ ಆ ಬಸವ ದರ್ಶನದಲ್ಲಿ ಎಲ್ಲವೂ ನಮಗೆ ವಿರೋಧವಾಗಿಲ್ಲ ಆದರೆ ಅವರೇನು ಮಾಡಿದ್ದಾರೆ ಬುದ್ಧಿವಂತರು ವಚನ ಸಾಹಿತ್ಯವನ್ನು ಹೊಗಳ್ತಾನೆ ಶರಣರ ವಿಚಾರವನ್ನು ಒಪ್ಪಿಕೊಂಡ ಹಾಗೆ ಮಾಡಿ ಅದರ ಕೆಳಗಡೆನೆ ಎಲ್ಲ ಅನಾಹುತಗಳನ್ನು ತುಂಬಿದ್ದಾರೆ ಇದು ಅವರಿಗೆ ಸಿದ್ಧಿಸಿದಂಥ ಒಂದು ಕಲೆ ಇಂತಹ ಸಂದರ್ಭದಲ್ಲಿ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಒಂದು ಈ ಸಾಹಿತ್ಯದ ಅಭಿಯಾನವನ್ನು ಆರಂಭಿಸಿರುವುದು ಅತ್ಯಂತ ಸ್ವಾಗತಾರ್ಹವಾದಂಥ ಸಂಘಟನೆ ಇವತ್ತು ಆ ಕಲುಷಿತವಾದಂಥ ಬಸವ ದರ್ಶನ ಗ್ರಂಥಕ್ಕೆ ಉತ್ತರವಾಗಿ ವಚನ ದರ್ಶನ ಮತ್ತು ಅದು ನಿಮ್ಮ ಈ ದಿನ ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ ನಿಮ್ಮ ಮಕ್ಕಳಿಗೂ ಓದಿಸಿ ಇನ್ನೇಕೆ ತಡ ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ ವಚನ ದರ್ಶನ ಅಂತ ಹೇಳಿದ್ರೆ ವಚನ ದರ್ಶನ ಮಿಥ್ಯಾ ಸತ್ಯ ಅನ್ನುವಂತಹ ಈ ಗ್ರಂಥ ಇದು ಆ ಎಲ್ಲ ಸಾಂಪ್ರದಾಯಿಕ ಶಕ್ತಿಗಳ ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಅನುಮಾನಗಳಿಗೂ ಎಲ್ಲ ಸವಾಲುಗಳಿಗೂ ಉತ್ತರ ಕೊಡುವಂಥ ಸಾಹಿತ್ಯ ಈ ಗ್ರಂಥದಲ್ಲಿದೆ ಅನೇಕ ವಿಚಾರವಂತರು ಈ ಗ್ರಂಥದಲ್ಲಿ ಲೇಖನಗಳನ್ನು ಬರೆದಿದ್ದಾರೆ ಇದನ್ನು ಪ್ರಕಟಿಸಿದಂಥ ನಮ್ಮ ಲಿಂಗಾಯತ ಜಾಗತಿಕ ಲಿಂಗಾಯತ ಮಹಾಸಭಾದ ಬಂಧುಗಳಿಗೆ ಮತ್ತು ಇದನ್ನು ಸಂಪಾದಿಸಿರ್ತಕ್ಕಂಥ ಡಾಕ್ಟರ್ ಟಿ ಆರ್ ಚಂದ್ರಶೇಖರ್ ಮತ್ತು ಮುಕ್ತಾಬಿ ಕಾಗ್ಲೆಯವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅವರನ್ನು ಅಭಿನಂದಿಸ್ತೇನೆ ನಾನು ಮಾತಾಡಬೇಕಂತ ಏಕೆಂದರೆ ನಾನು ಮಾತಾಡಬಾರ್ದಂತಲೇ ಇದ್ದೆ ಇಸ್ ಮಾತಾಡಿ ಅಂದುಬಿಡ್ತಾರೆ ಅಂತ ಬರ್ಕೊಂಡು ಬಂದಿದ್ದ ಹೇಗಾರ ಐತೆ ಅಪಾಯ ನಮ್ಮಲ್ಲಿ ಕೆಲವು ಪಂಡಿತರಲ್ಲಿ ಒಂದು ಭ್ರಮೆ ಇದೆ ಆ ಭ್ರಮೆ ಏನೆಂದರೆ ಸಂಸ್ಕೃತ ದೇವ ಭಾಷೆ ಉಳಿದೆಲ್ಲ ಸಾಹಿತ್ಯಕ್ಕೂ ಕೂಡ ಅದೇ ಮಾತೃ ಆದರೆ ಅದೇ ಆಧಾರ ಅನ್ನೋ ಅಂಥ ಪಂಡಿತರಿಗೆ ನಮ್ಮ ಕಾಲದಲ್ಲಿ ಇದ್ದಂಥ ಮಹಾಕವಿ ಕುವೆಂಪು ಅವರು ಒಂದು ಸು ಅರ್ಥಪೂರ್ಣವಾದ ಮಾತು ಹೇಳ್ತಾರೆ ಈ ಕಾಶಿಗೆ ಹೋಗಿ ಸಂಸ್ಕೃತ ಕಲ್ತು ಬಂದಿರ್ತಾರಲ್ಲ ಅವರು ನೋಡಿ ಅವ್ರು ಹೇಳ್ತಾರೆ ಉತ್ತರದ ದೇಶದಲ್ಲಿ ಮಿಂದ ಇತರರು ದಕ್ಷಿಣದ ದೇಶಕ್ಕೆ ಅದು ಕುದುರೆಯುವುದೇ ಅಂತ ಉತ್ತರದ ದೇಶದಲ್ಲಿ ಕತ್ತೆ ಮಿಂದ ದಕ್ಷಿಣದ ತರಲು ದಕ್ಷಿಣದ ದೇಶಕ್ಕದು ಹೋದೆ ಅಂತ ಬಹಳ ಇದೊಂದು ಮಾತಿನ ಬಗ್ಗೆ ಬೇಕಾದಷ್ಟು ಹೇಳುವಂಥದ್ದು ಏನೇ ಇರಲಿ ಸಂಸ್ಕೃತ ಅದು ನಮಗೆ ಮೋಸಗೊಳಿಸ್ತಕ್ಕಂಥ ಭಾಷೆ ನಮ್ಮ ಮಾತೃಭಾಷೆ ಕನ್ನಡ ಜಗತ್ತಿನ ಇತಿಹಾಸದಲ್ಲಿ ಕನ್ನ ವಚನ ಸಾಹಿತ್ಯದ ವಿಶೇಷ ಏನಂದರೆ ಅದು ಜನಭಾಷೆಯಲ್ಲಿರುವಂಥದ್ದು ಜನಭಾಷೆಯಲ್ಲಿ ಅಲ್ಲಿ ಮೋಸಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಜನ ನೇರವಾಗಿ ಆ ಸಾಹಿತ್ಯದ ಸಂಬಂಧವನ್ನು ಬೆಳೆಸ್ಕೊಳ್ತಾರೆ ಈ ದೃಷ್ಟಿಯಿಂದ ಹೇಳಬೇಕಾದ ಬಹಳ ಇದೆ ನಾನು ನನಗೆ ವಯಸ್ಸಾಗಿದೆ ನಮ್ಮ ಬಿದಿರಿಯವರು ನನಗೆ ಒಂದು ಆಶೆ ಹೀಗಾದರೂ ಹೇಳೋ ಹಾಗೆ ಇನ್ನು ಮೂರು ನಾಲ್ಕು ವರ್ಷದೊಳಗಡೆ ಆ ವೀರಶೈವನ ಶಬ್ದ ಹೋಗಿ ಲಿಂಗಾಯತ ಲಿಂಗಾಯಿತ ಅಂತ ಒಂದೇ ಶಬ್ದ ಉಳಿಬೇಕು ಇರಲಿ ಇದನ್ನೆಲ್ಲ ಇವು ಇದು ಭಾವನಾತ್ಮಕವಾದಂಥ ವಿಷಯ ಸೂಕ್ಷ್ಮ ವಿಷಯವೂ ಆದರೂ ಕೂಡ ಸೂಕ್ಷ್ಮವಾದ ವಿಷಯವಾದರೂ ಕೂಡ ನಾನು ಒಂದು ದೊಡ್ಡ ಪ್ರಯತ್ನ ಮಾಡಿ ಮಹಾಸಭೆಯ ಮೂಲಕ ಧರ್ಮಗುರುಗಳನ್ನು ಒಂದು ಕಡೆ ಸೇರಿಸಿ ಪ್ರಯತ್ನ ಮಾಡಿ ನಾನು ಸೋತೆ ನೀವಾರು ಗೆಲ್ಲರಿ ಏನೇ ಇರಲಿ ಈ ಕಾರ್ಯಕ್ರಮ ತುಂಬ ಭಾ ಭಾವನಾತ್ಮಕವಾದಂಥ ಒಂದು ಭಾವೈಕ್ಯತೆಯನ್ನು ಮೂಡಿಸಿದೆ ಅಂತ ನಾನು ಭಾವಿಸಿದ್ದೇನೆ ವಿಭಿನ್ನ ಅಭಿಪ್ರಾಯದ ಸಂಘಟನೆಗಳು ಏಕಾಭಿಪ್ರಾಯದಿಂದ ಏಕ ದನಿಯಲ್ಲಿ ಕೆಲಸ ನಮ್ಮ ಮಾನ್ಯ ಸಚಿವರು ಹೇಳಿದ ಮಾತು ನನಗೆ ಸ್ಪಷ್ಟವಾಗಿ ಕೇಳುವುದಿಲ್ಲ ಇವೆಲ್ಲ ಇಷ್ಟೊಂದು ಸಂಘಟನೆಗಳು ಒಂದೇ ದನಿ ಮಾಡೋದರೆ ಬಿದಿರಿಯವರೇ ಹೇಳಿದರೆ ನಮ್ಮ ಕೇಂದ್ರ ಸರ್ಕಾರವು ನಡಗಬೇಕಾಗ್ತದೆ ಆಗ ನಮ್ಮೆಲ್ಲ ಬೇಡಿಕೆಗಳು ಸಹಜವಾಗಿ ಈಡೇರ್ತವೆ ಅಂಥ ಒಂದು ಶಕ್ತಿಯನ್ನು ನೀವೆಲ್ಲ ಗಳಿಸ್ಕೋಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ